ಏನ್ ಮಾಡ್ತಾ ಇದ್ರು ಕುಮಾರಸ್ವಾಮಿ ಹೇಳ್ರಿ ಇವ್ರ ದೇವೇಗೌಡರಾಗಲಿ ಇವ್ರ ತಂದೆಯವರಾಗ್ಲಿ ಇವರಾಗ್ಲಿ ಯಾವತ್ತಾರು ಕರ್ನಾಟಕಕ್ಕೆ ಅನ್ಯಾಯ ಆಯ್ತು ಅಂತ ಮಾಡಿದಾರ ಕುಮಾರಸ್ವಾಮಿ ಯಾವ ನೈತಿಕ ಹಕ್ಕಿದೆ ಮಾತಾಡಕ್ಕೆ ನಿರ್ಮಲಾ ಸೀತಾರಾಮನ್ ಏನ್ ಮಾಡ್ತಾ ಇದ್ದಾರೆ ಬಿಪಿ ಸರ್ ಕನ್ಫ್ಯೂಸ್ ಮಾಡಬೇಡಿ ಏ ನೀವಲ್ಲ ನೀವೇ ಕನ್ಫ್ಯೂಸ್ ಮಾಡೋದು ಯಾರು ಹೇಳಿದವರು ಅಂತ ಇವರಿಗೆ ಏ ನಾವು யாರ್‌ಗೂ ಕೂಡ ಯಾರಿಗೂ ಕೂಡ ಅನರ್ಹರು ಇದ್ದಾರೆ ಅನರ್ಹರು ಮಾತ್ರ रद्द ಮಾಡೋದು ಅರ್ಹರು ಇದ್ದಾರಲ್ಲ ಅವ್ರು ಯಾರಿಗೂ ತಪ್ಸಲ್ಲ ಒಟ್ಟಾರೆ ಬಡವರು ಕೊಡಬೇಕು ಹೌದು ಅಲ್ವಾ ಬಡವ್ರಿಗೆ ಕೊಡ್ಬೇಕಲ್ಲ ಹೌದೌದು ಅಂತ ನನ್ನ ಜೊತೆ ಹೇಳ್ತೀರಿ ಅಲ್ಲಿ ಬರೆಯುವಾಗ ತೋರಿಸುವಾಗ ಅವ್ರು ಬರ್ ತೋರಿಸ್ಬಿಡ್ತೀರಿ ಅಲ್ಲೇ ಆಯ್ತಮ್ಮ ಆಯ್ತಮ್ಮ ಸಿ ನಾವು ಬಡವರಿಗೆ ಸಹಾಯ ಮಾಡಬೇಕು ಅಂತ ಕೊಡ್ತಾ ಇರ್ತೀವಿ ಅನ್ನಭಾಗ್ಯ ಕೊಡ್ತಾ ಇರೋದು ಯಾರು ಯಾರಮ್ಮ ಯಾರಿಗೆ ಅನ್ನ ಭಾಗ್ಯ ಕೊಟ್ಟವರು ಹಾ ಬಿಜೆಪಿಯವ್ರು ಕೊಟ್ಟಿದ್ರ ಯಾವಲ್ಲ ಬಿಜೆಪಿಯವ್ರು ಕೊಟ್ಟಿದ್ರ ಅನ್ನ ಭಾಗ್ಯ ಬೇರೆ ಡಿ ಜೆ ಡಿ ಎಸ್ನವ್ರು ಮಾಡಿದ್ರ ನಾನು ಮಾಡದ್ದು ಸಿದ್ದರಾಮಯ್ಯ ಮಾಡದ್ದು ಮುಖ್ಯಮಂತ್ರಿ ಆಗಿರುವಾಗ ಎರಡು ಸಾವಿರದ ಹದಿಮೂರಂದು ಹದಿನೆಂಟರವರೆ ನಾನು ಹದಿನೇಳರಲ್ಲಿ ಫ್ರೀಯಾಗಿ ಅಕ್ಕಿ ಕೊಡೋದು ಒಂದು ರೂಪಾಯಿಗೆ ಅಕ್ಕಿ ಕೊಡ್ತಿದ್ದೆ ಆಮೇಲೆ ಫ್ರೀಯಾಗಿ ಕೊಡೋದು ಮಾಡಿದೆ ಇದನ್ನು ಮಾಡಿದ್ರ ಬಿಜೆಪಿಯವ್ರು ಮಾಡಿದ್ರ ಈಗ ಮಾತಾಡ್ತಾರೆ ಅಷ್ಟೇ ಯಾವ ರಾಜ್ಯದಲ್ಲಿ ಮಾಡಿದರು ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಹಾ ಹಿಂದೆ ಯಾವ ರಾಜ್ಯದಲ್ಲಿ ಮಾಡಿದರು ಗುಜರಾತ್ ನಲ್ಲಿ ಮಾಡಿದ್ರ ಮಧ್ಯಪ್ರದೇಶದಲ್ಲಿ ಮಾಡಿದ್ರ ಉತ್ತರ ಪ್ರದೇಶದಲ್ಲಿ ಮಾಡಿದ್ರ ಬಿಹಾರದಲ್ಲಿ ಮಾಡಿದ್ರ ಹರಿಯಾಣದಲ್ಲಿ ಮಾಡಿದ್ರ ಎಲ್ಲಿ ಮಾಡಿದ್ರು ಕೇಳಪ್ಪ ಏಕಾಏಕಿ ಏಕಾಏಕಿ ಇಲ್ಲ ಏನೂ ಇಲ್ಲ

ಕೇಳ್ರಿ ಅಲ್ಲಿ ಅವರು ನಾವು ಲಕ್ಷ ಕೋಟಿ ಒಂದು ವರ್ಷಕ್ಕೆ ತೆರಿಗೆ ಕೊಡ್ತೀವಿ ಎಷ್ಟು ನಾಲ್ಕೂವರೆ ಲಕ್ಷ ಕೋಟಿ ನಮ್ಗೆ ವಾಪಸ್ ಬರೋದ್ ಎಷ್ಟು ಐವತ್ತೊಂಬತ್ತು ಸಾವಿರ ಅರವತ್ತು ಸಾವಿರ ಕೋಟಿ ಇನ್ನು ಉಳಿದ ದುಡ್ಡೆಲ್ಲ ನಾವು ಒಂದ್ ರೂಪಾಯಿ ಕೊಟ್ರೆ ನಾವು ಬರೋದು ಹದಿನಾಲ್ಕು ಕೇಂದ್ರ ಸರ್ಕಾರ ಉಳ್ಕತದಲ್ಲ ಅಲ್ಲಿ ಕೊಡಿಸ್ಲಿ ರಾಜ್ಯಕ್ಕೆ ಬರೀ ಮಾತಾಡೋದ್ರ ಪ್ರಯೋಜನ ಏನಂತ ಇವ್ರ ದೇವೇಗೌಡರಾಗಲಿ ಇವ್ರ ತಂದೆಯವರಾಗ್ಲಿ ಇವರಾಗ್ಲಿ ಯಾವತ್ತಾರು ಕರ್ನಾಟಕಕ್ಕೆ ಅನ್ಯಾಯ ಆಯ್ತು ಅಂತ ಮಾಡಿದಾರ ಈ ವರ್ಷ ನಬಾರ್ಡ್ನಲ್ಲಿ ಹೋದ ವರ್ಷ ಐದು ಸಾವಿರದ ಆರುನೂರು ಕೋಟಿ ರೂಪಾಯಿ ಕೊಟ್ಟಿದ್ರು ನಬಾರ್ಡಿಂದ ರೈತರಿಗೆ ಸಾಲ ನಾಲ್ಕೂರು ಪರ್ಸೆಂಟ್ ಸಾಲ ಕೊಡ್ತಾರೆ ಈ ವರ್ಷ ಎಷ್ಟಿದೆ ಗೊತ್ತಾ ಎರಡ್ ಸಾವಿರದ ಮುನ್ನೂರ ನಲವತ್ತು ಕೋಟಿ ಇದು ಅನ್ಯಾಯ ಅಲ್ವಾ ಏನ್ ಮಾಡ್ತಾ ಇದ್ರು ಕುಮಾರಸ್ವಾಮಿ ಹೇಳಿ ಐದ್ ಸಾವಿರದ ಆರ್ನೂರ ಕೋಟಿ ಓದುವರ್ಷ ನಮಾರ್ಡ್ನವರು ಕೊಟ್ಟಿದ್ರು ಈ ವರ್ಷ ಎರಡ್ ಸಾವಿರದ ಮುನ್ನೂರ ನಲವತ್ತು ಕೋಟಿ ಎಷ್ಟು ಕಡಿಮೆ ಆಯ್ತು ಫಿಫ್ಟಿ ಏಟ್ ಪರ್ಸೆಂಟ್ ಕಡಿಮೆ ಆಯ್ತು ಏನ್ ಮಾಡ್ತಾ ಇದ್ರು ಇವರು ರಾಜ್ಯದ ಮಂತ್ರಿಯಾಗಿ ಜೋಶಿ ಏನ್ ಮಾಡ್ತಾ ಇದ್ರು ಅದೆಲ್ಲ ಹೇಳೋದಿಲ್ಲ ನೀವು ಐವತ್ತೆಂಟು ಪರ್ಸೆಂಟ್ ಕಡಿಮೆ ಆಯ್ತು ಈ ವರ್ಷ ನಾನು ಪತ್ರ ಬರೆದಿದ್ದೀನಿ ಪ್ರಧಾನಮಂತ್ರಿಗೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಪತ್ರ ಬರೆದಿದ್ದೀನಿ ಕಡಿಮೆ ಮಾಡಬೇಡಿ ರೈತರಿಗೆ ಅನ್ಯಾಯ ಆಗ್ತದೆ ಇದು ರೈತರ ದ್ರೋಹದ ಕೆಲಸ ಮಾಡಕ್ಕೆ ಹೋಗ್ಬಿಡಿ ಅಂತ ಹೇಳಿದೀನಿ ಈಗ ನಾವು ರೈತರಿಗೆ ಕರ್ನಾಟಕದಲ್ಲಿ ನಾನು ಅಧಿಕಾರಕ್ಕೆ ಬಂದ ಮೇಲೆ ಐದು ಲಕ್ಷದವರೆಗೆ ಫ್ರೀ ಬಡ್ಡಿ ಇಲ್ಲ ಸಾಲ ಕೊಡೋದು ಹತ್ತು ಹದಿನೈದು ಲಕ್ಷದವರೆಗೆ ಮೂರು ಪರ್ಸೆಂಟ್ ಮಾತ್ರ ಸಾಲ ಕೊಡೋದು ಕೇಂದ್ರ ಸರ್ಕಾರ ಯಾಕೆ ಮಾಡಲ್ಲ ಇವರು ಇದ್ದಾರಲ್ಲ ಕುಮಾರಸ್ವಾಮಿ ಅವರು ಮಂತ್ರಿ ಆಗಿದಾರಲ್ಲ ನರೇಂದ್ರ ಮೋದಿ ಅವ್ರಿಗೆ ಹೇಳಿ ಮಾಡಿಸ್ಲಿ ನಿರ್ಮಲಾ ದಬಾಡ್ ಬರೋದು ಯಾರ ಕೈ ಕೆಗಡೆ ಕೇಂದ್ರ ಅಲ್ರಿ ಹಣಕಾಸಿನ ಮಂತ್ರಿ ಹಣಕಾಸಿನ ಇಲಾಖೆ ಕೈ ಕೆಳಗಡೆ ಬರೋದು ನಿರ್ಮಲಾ ಸೀತಾರಾಮನ್ ಏನ್ ಮಾಡ್ತಾ ಇದಾರೆ ನಿರ್ಮಲಾ ಸೀತಾರಾಮನ್ ಅವರು ಅಪ್ಪರ್ ಭದ್ರಾಕ್ಕೆ ಐದ್ ಸಾವಿರ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು ಪಟ್ರ ಬಜೆಟ್ನ ಘೋಷಣೆ ಮಾಡಿದ್ದು ಈಗ ಮನ್ಮೋಹನ್ ಇವ್ರು ಏನ್ ಮಾಡ್ತಾ ಇದಾರೆ ಜೋಶಿ ಅವರು ಏನ್ ಮಾಡ್ತಾ ಇದ್ರಿ ಇಪ್ಪತ್ ಮೂರು ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಅದಲ್ದೆ ಹದಿನೈದನೇ ಹಣಕಾಸಿನ ಆಯೋಗ ಹನ್ನೊಂದು ಸಾವಿರದ ನಾಲ್ಕು ನೂರ ತೊಂಬತ್ತೈದು ಕೋಟಿ ಐನೂರು ಐದು ಸಾವಿರ ಹನ್ನೊಂದು ಸಾವಿರದ ಐನೂರ ತೊಂಬತ್ತೈದು ಕೋಟಿ ಅನೌನ್ಸ್ ಮಾಡಿದ್ರು ಎಲ್ಲಿ ಕೊಟ್ಟರು ಇದನ್ನ ಕೇಳಾಗ್ಲೋ ಬರೆಯೋದಿಲ್ಲ ನೀವುಲ್ಲ ತೋರ್ಸಲ್ಲ ತೋರಿಸಿ ಪ್ರಮುಖವಾಗಿ ನಾವು ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳ ಗ್ಯಾರಂಟಿಗಳು ಕೊಡ್ತಾ ಇದ್ದೀವಿ ಎಷ್ಟು ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳ ಗ್ಯಾರಂಟಿ ಕೊಡ್ತಾ ಇದ್ದೀವಿ ಐವತ್ತಾರು ಸಾವಿರ ಕೋಟಿ ವರ್ಷಕ್ಕೆ

ಇಟ್ ಈಸ್ ಟೆಲಿಂಗ್ ಲೈ ಇಟ್ಸ್ ಎ ಪಾಲ್ಸ್ ಅಡ್ವರ್ಟೈಸ್ಮೆಂಟ್ ಗಿವನ್ ಬೈ ದಿ ಮಹಾರಾಷ್ಟ್ರ ನಾನು ಕಾನೂನು ಅದನ್ನು ಎಕ್ಸಾಮಿನ್ ಮಾಡಿಸ್ತಾ ಇದ್ದೀನಿ ನಾವು ಅವ್ರ ಮೇಲೆ ಮಹಾರಾಷ್ಟ್ರ ಗೌರ್ಮೆಂಟ್ ಮೇಲೆ ಒಂದು ಸೂಟ್ ಹಾಕೋಕ್ಕೆ ಯೋಚನೆ ಮಾಡ್ತಾ ಇದ್ವಿ ಯಾಕಂದ್ರೆ ಸುಳ್ಳು ಕೊಟ್ಟಿದ್ದಾರೆ ಅಡ್ವರ್ಟೈಸ್ಮೆಂಟ್ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ